Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದುಬಿಟ್ಟು ವಾಕಿಂಗ್ ಬಂದಿದ್ದೀನಿ ಫ್ರೆಂಡ್ಸ್.
ಏನಂದೆ? ಇನ್ನೊಂದ್ಸಲ ಹೇಳು.
ಶಾಕ್ ಆದ್ರ? ನಾನು ಶಾಕ್ ಆದೆ ಫ್ರೆಂಡ್ಸ್. ಒಂದು ವಾರದಿಂದ ವಾಕಿಂಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿಂದ ಇಲ್ಲಿವರೆಗೆಲ್ಲ ಕ್ಲೀನ್ ಮಾಡಿಕ್ಕವರೆಲ್ಲ ರೋಡ್ ಥರ ಮಾಡೋರೆ. ವಾಕಿಂಗ್ ಮಾಡೋಕೆ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಅದು ಸೊಳ್ಳೆಗಳು ಬರ್ತವೆ ವಾಕಿಂಗ್, ಅದೊಂದೇ ಬೇಜಾರು. ಅದಕ್ಕೆ ವಾಕಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಜೊತೆ ಟಾಮನು ಬಂದವನೆ. ಟಾಮ್ಸ್, ಸೊಳ್ಳೆ ಕಷ್ಟ ಬಾರೋ.
ಈ ಸೊಳ್ಳೆ ತಿಗಣೆ ಕ್ರಿಮಿ ಕೀಟಕ್ಕೆಲ್ಲ ಎದುರ್ಕೊಳ್ಳಲ್ಲ ನಾನು.
ನಾನು ಕ್ಲೀನಾಗಿರೋ ದಾರಿಯಲ್ಲಿ ವಾಕಿಂಗ್ ಮಾಡು ಅಂದರೆ ಅವನು ಪೊದೆಗಳಲ್ಲಿ ವಾಕಿಂಗ್ ಮಾಡ್ತವನೆ. ಓಕೆ ಫ್ರೆಂಡ್ಸ್, ನಾವು ಮನೆಗೆ ಹೋಗೋಣ. ಇವತ್ತು ಶುಕ್ರವಾರ. ಶಿವನ್ ವಾಕಿಂಗ್ ಬಂದಿದ್ದೆ ಫ್ರೆಂಡ್ಸ್, ಆ ಕಡೆ ಹೋಗ್ಬಿಡ್ತು. ನಾನು ಇಲ್ಲಿವರೆಗೂ ಮಾತ್ರ ವಾಕಿಂಗ್ ಮಾಡೋದು ಇಷ್ಟೇ ಫ್ರೆಂಡ್ಸ್, ನನ್ನ ಕೈಲಾಗೋದು. ಹೆವಿ ವಾಕಿಂಗ್ ಮಾಡಿದ್ರೆ ಆಗಲ್ಲ, ಸಿಕ್ಕಾಪಟ್ಟೆ ಮೈಕೈ ನೋವು ಬಂದ್ಬಿಡ್ತೈತೆ. ಏನೇ ಆದರೂ ಇತಿಮಿತಿಯಲ್ಲಿರಬೇಕು. ಇವತ್ತು ಒಂದು ರೌಂಡ್, ನಾಳೆ ಎರಡು ರೌಂಡ್, ನಾಳಿದ್ದು ಮೂರು ರೌಂಡು ಆ ಥರ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲ ಇಲ್ಲ ಈ ವಾರ ಪೂರ್ತಿ ಒಂದೇ ರೌಂಡ್ ವಾಕಿಂಗ್ ಮಾಡ್ತೀನಿ. ಎರಡು ಮೂರು ರೌಂಡ್ ವಾಕಿಂಗ್ ಮಾಡ್ತಾ ಕೂತ್ಕೊಂಡ್ರೆ ಇಲ್ಲಿ ಮನೆ ಕೆಲಸ ಟಿಫನೆಲ್ಲ ಯಾರು ಮಾಡ್ತಾರೆ ಫ್ರೆಂಡ್ಸ್? ನಮಗೂ ಇಷ್ಟ ಫ್ರೆಂಡ್ಸ್ ವಾಕಿಂಗು ಜಾಗಿಂಗು ಎಲ್ಲ ಮಾಡೋಕ್ಕೆ. ಯಾಕೆ ಮಾಡಲ್ಲ ಅಂದರೆ ಇದೇ ವಾಕಿಂಗ್ ಕೊಡೋ ಟೈಮ್ನ ಮನೆ ಕೆಲಸ ಮುಗಿಸ್ಕೋಬೋದಲ್ಲ ಅಂತ ನಾವು ಯೋಚನೆ ಮಾಡ್ತೀವಿ. ನಮ್ಮ ಆರೋಗ್ಯದ ಕಡೆ ನಾವು ಗಮನನೇ ಕೊಡಲ್ಲ. ಅದಕ್ಕೆ ಇನ್ಮೇಲೆ ಈ ಥರ ಒಳ್ಳೆ ಅಭ್ಯಾಸಗಳನ್ನೆಲ್ಲ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಫ್ರೆಂಡ್ಸ್, puje ದಿನ. ನಿನ್ನೆ ಶುಕ್ರವಾರ ಅಂದ್ಕೊಂಡು rangoli, ಮನೆ ಕ್ಲೀನಿಂಗ್ ಅದು ಇದೆಲ್ಲ ಮಾಡಿಕೊಂಡು ಸೋ ಫನ್ನಿ ಅಲ್ವಾ ಟಾಮ್?
ಹೌದು ಹೌದು, ತುಂಬಾ ಫನ್ನಿ, ಆದ್ರೆ ನಗುನೇ ಬಂದಿಲ್ಲ.
ಅವ್ನು ಹಂಗೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗ್ತಿತ್ತು ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ವೀಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೀನು ಬಾರ, ಸೊಳ್ಳೆ ಕಚ್ಚುತ್ತೈತಾ?
ಸೊಳ್ಳೆ ಕಚ್ಚದೆ ಮಸಾಜ್ ಮಾಡುತ್ತಾ?
ಸರಿ ಬಾ ಹೋಗೋಣ ನಾವು, ಚಳಿ ಆಗ್ತೈತೆ ನಿನಗೆ, ನಡಿ ಹೋಗೋಣ.
ನಾನ್ಯಾಕೆ ಮುಂದೆ ಹೋಗ್ಬೇಕು? ನೀನೇ ಮುಂದೆ ಬಾ, ಜೀವನದಲ್ಲಿ ಮುಂದೆ ಬಾ.
ನಾನು ಬರ್ತೀನಿ ನಡಿ, ನೀನೇ ಮುಂದೆ ಹೋಗು ಅಂತ. ನನ್ನ ಜೀವನದಲ್ಲಿ ನೀನು ಮುಂದೆ ಹೋಗು ಅಂತ ಹೇಳ್ತಾ ಇರೋದು ಇವನೊಬ್ಬನೇ ಫ್ರೆಂಡ್ಸ್.
ಹೌದಾ? ಹಾಗಾದ್ರೆ ನಾನೇ ಮುಂದೆ ಹೋಗ್ತೀನಿ, ನೀನೇ ನನ್ನ ಹಿಂದೆ ಬಾ.
ಶಿವ ಬೆಳಗ್ಗೆ ಬೆಳಗ್ಗೆ ಬೆಂಕಿ ಹಾಕೈತೆ. ಹಬ್ಬ ಸಿಕ್ಕಾಪಟ್ಟೆ ಬೆಚ್ಚಗೈತೆ. ಈ ಥರ ಬೆಂಕಿ ಕಾಯೋದ್ರಲ್ಲಿರೋ ಮಜಾ ಏನರಲ್ಲೂ ಇಲ್ಲ. ಆದರೆ ಶಿವ ಬೈತೈತೆ ಈ ಥರ ಬೆಂಕಿ ಕಾಯೋದು ಒಳ್ಳೇದಲ್ಲ ಅಂತ. ಮತ್ತು ಆಗಿನ ಕಾಲದಲ್ಲೆಲ್ಲ ಬೆಂಕಿ ಕಾಯ್ತಾಯಿದ್ರು, ಅವರೆಲ್ಲ ಏನಾಗವ್ರು ಫ್ರೆಂಡ್ಸ್. ಟಾಮ್ ಟಾಮ್ ಇಲ್ಲಾದ್ರೂ ಬಾ, ಬೆಂಕಿ ಕಾಯ್ಬೋದು.
ಸರಿ ಸರಿ, ನಂಗೊಂದ್ ಸ್ವಲ್ಪ ಜಾಗ ಬಿಡು.
ಹತ್ರ ಬಾ, ಇಲ್ಲಿ ಇಲ್ಲಿ ನಿಂತ್ಕೋ.
ನಾನ್ ಬರಲ್ಲಪ್ಪ, ಬೆಂಕಿಗೆ ಹಾಕಿ ನನ್ನ ತಂದೂರಿ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ಯಾ?
ಖತಮ್.
ಇವನು ಭಯ ಪಡ್ತಾವನೆ,
ಏನು ಭಯನಾ ನಂಗ? ಇಲ್ವಲ್ಲ, ಏನಿಲ್ಲ, ನಂಗೆ ಸ್ವಲ್ಪ ನಿದ್ದೆ ಬರ್ತಾ ಇದೆ, ನಾನು ಹೋಗ್ತೀನಿ.
ಹೋಗಿ ಮಲ್ಕೋ. ಯಾರೋ ಸತ್ತೋಗೋದ್ರು ನಿನ್ನೆನಪ್ಪಿ, ಯಾರೋ ಸತ್ತೋಗವ್ರೆ ಪಾಪ. ಬೆಳಗ್ಗೆ ಬೆಳಗ್ಗೆ ಕೆಲಸ ಮಾಡೋರ್ನ ಯಾಕಪ್ಪಿ ಕೆಣಕ್ತೀಯಾ? ಫ್ರೆಂಡ್ಸ್, ನಾವೀಗ ಸಗಣಿ ಎತ್ಕೊಬರಕ್ಕೆ ಹೋಗ್ತಿದ್ವಿ. ತುಂಬ ದಿನ ಆಯಿತು ಸಾರಿಸಿ. ಓಹೋ, ಹಸು ತೆಗ್ದು ಇವನೇ ಕಟ್ಟಿರಂಗೆ ಸಗಣಿಗೆ ನನಗಿಂತ ಮುಂಚೆ ಹೋಗ್ತಾವನೆ. ಹಸುನ ಎಬ್ರಿಸ್ತವನೆ ಹೋಗ್ಬಿಟ್ಟಪ್ಪಿ.
ಹಲೋ ಅಕ್ಕ, ಸಗಣಿ ಹಾಕಿದ್ದೀರಾ? ನಮ್ಮವ್ರು ಬರ್ತಿದ್ದಾರೆ, ಸ್ವಲ್ಪ ಕೊಡಿ.
ಓರಿ ದಾರಿ ತಪ್ಪಿದ ಓರಿ. ಅಪ್ಪಿ ಏನು ಮಂಜು ಬೀಳ್ತೈತೆ. ಹಾರ ಎಲ್ಲ ಹಾಕವ್ರೆ, puje ನೆನ್ನೆನ ಮಾಡೋರ್ ತಾನೆ.
ನೋಡೋದಕ್ಕೆ ಒಳ್ಳೆ ದೊಡ್ಡ ಮನುಷ್ಯರ ತರ ಕಾಣಿಸ್ತಾರೆ ಸರ್. ಬೆಳಗಿಂದ ಟಿಫನ್ ಮಾಡಿಲ್ಲ, ಧರ್ಮ ಮಾಡಿ, ಆ ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ.
ಸಗಣಿ ಹಾಕೇ ಇಲ್ಲ ಇದು. Good morning yeah.
Good morning, how are you? ಏನಿಲ್ಲ, ತಪ್ಪು ತಿಳ್ಕೊಳ್ಳಲ್ಲ ಬಿಡುಗರು, ತಿಳ್ಕೊಳ್ಳಲ್ಲ.
ಪಪ್ಪಿ ನಾನು ಅಲ್ಲಿಗೆ ಹೋದ್ರೆ ಅದು ಓಡ್ ಬಂದ್ಬಿಟ್ರೆ ನೋಡಲ್ಲಿ ಹೆಂಗ್ ನೋಡ್ತೈತೆ.
ಇದು ತೋಳಲ್ಲ ಕಣೋ, ತೋಲೆ ತೋಲೆ. ಅದು ಯಾವನ್ ಬರ್ತಾನೆ ನಾನು ನೋಡೇ ಬಿಡ್ತೀನಿ.
ಬಾ ಬಾ ಕಾದೈತೆ ಅಂತ ವಾರ್ನಿಂಗ್ ಬೇರೆ ಕೊಡ್ತೈತೆ. ಹಾ ಇಂದ
ಸ್ವಲ್ಪ ಎತ್ಕೋರ ಸಾಕು, ಜಾಸ್ತಿ ಬೇಡ, ತಾರ್ಸ್ಕೊಬೇಡ.
ಫ್ರೀಯಾಗಿ ಸಿಕ್ಕಿದ್ರೆ ಏನು ಎತ್ಕೋಬೇಕು ಸುಮ್ಮನೆ ರಪ್ಪಿ.
ಏಯ್ ಮನೆಯಲ್ಲ ತಾರ್ಸ್ಕೊಟ್ಕೋದು ಸ್ವಲ್ಪ
ಟಾಮ್ ಮನೆಯಲ್ಲ ಸಾರ್ಸಲ್ಲ, ಬಾಗ್ಲು ಹಸ್ರಿಗೆ ಇಲ್ಲ. ಇರಿ ಇನ್ನೊಂದು ಸ್ವಲ್ಪ ಎತ್ಕೊಬಿಡ್ತೀನಿ.
ಸ್ವಲ್ಪ ಎತ್ಕೊ ಸಾಕಡೆ.
ಹಸುನೇ ಸುಮ್ಮನೆ ಐತೆ, ಸಗಣಿ ಹಾಕೋದು ನೀನ್ ಯಾಕೆ ಹಿಂಗಾಡ್ತಾ ಇದೀಯಪ್ಪಿ?
ಒಂಚೂರು ಹಾಕೊಂಡು ತೋರಿಸ್ತಾರ ನೋಡಿ ತೊಳ.
ಟಾಮ್.
ಸಗಣಿ ಎತ್ಕೊಬಂದು ಮನೆಯೆಲ್ಲ ಒರೆಸ್ಕೊಂಡು ಆಮೇಲೆ ಮನೆ ಬಾಗಿಲೆಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್ ಸಗಣಿ ನೋಡ್ಬಿಟ್ಟು. ಏನೋ ಒಂದು ವಜ್ರ ಸಿಕ್ದಂಗೆ ಖುಷಿ ಆಗ್ಬಿಡ್ತು ನನಗೆ. ಅದೇನೋ ಗೊತ್ತಿಲ್ಲ, ಸಗಣಿಗೂ ನನಗೂ ಒಂಥರ ಸಂಬಂಧ, ಅಭ್ಯಾಸ ಆಗ್ಬಿಟ್ಟೈತೆ ಚಿಕ್ಕ ವಯಸ್ಸಿಂದ. ಸಾರಿಸ್ತೀನಿ, ಗುಡಿಸ್ತೀನಿ, rangoli ಹಾಕ್ತೀನಿ ಅಂದರೆ ಟಾಮುಗೆ ಡಬಲ್ ಸಂಭ್ರಮ. ಅವನಿಗೆ rangoli ಹಾಳು ಮಾಡ್ಬೋದು ಅನ್ನೋದೇ ದೊಡ್ಡ ಖುಷಿ ಅವನಿಗೆ. ಆದರೆ ನೆನೆಗೆ rangoli ಗುಡಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಯಿತು, ಕಾಮಿಡಿ ಅನ್ನಿಸ್ತು ನನಗೆ. ನೆನ್ನೆ ಶುಕ್ರವಾರ ಅಂದ್ಕೊಂಡು ಎಲ್ಲ ಮಾಡಿದ್ದು. ಪರವಾಗಿಲ್ಲ, ಡೈಲಿ ಮಾಡ್ತೀನಿ, ಆದರೆ ವಾರಗಳ ದಿನ ಸ್ವಲ್ಪ ಎಕ್ಸ್ಟ್ರಾ ಕ್ಲೀನಿಂಗ್ ಅದು ಇದು ಮಾಡ್ಕೋತೀವಲ್ಲ, ಅದು ನನಗೆ ಕಾಮಿಡಿ ಅನ್ನಿಸ್ತು. ಶಿವಾಗ ಇತ್ತೀಚೆಗೆ ಒಳ್ಳೆ ಬುದ್ಧಿ ಎಲ್ಲ ಬಂದ್ಬಿಟ್ಟೈತೆ. ಒಂದು ಬಕೆಟ್ ನೀರು ತಂದಿಟ್ಬಿಟ್ಟೋಯ್ತು. ನನಗೆ ಶಾಕ್ ಆಗೋಯ್ತು, ಇದು ನನ್ನ ಗಂಡನ ಅಂತ. ಆಮೇಲೆ ಸರಿಯಾಗಿ ಮುಖ ನೋಡಿದೆ, ನನ್ನ ಗಂಡನೇ ಅಂತ ಫಿಕ್ಸ್ ಆಯಿತು. ಬೆಳಗ್ಗೆ ಬೆಳಗ್ಗೆ ಚಳಿಲಿ ಇಷ್ಟೆಲ್ಲ ಕೆಲಸ ಮಾಡ್ತಾವಳಲ್ಲ ಅಂದ್ಬಿಟ್ಟು ಒಂದು ಬಕೆಟ್ ನೀರು ತಂದಿಕ್ಕೊಡ್ತು ಅಷ್ಟೇ. ಅದಕ್ಕೆ ನಾನು ಕನ್ಫ್ಯೂಸ್ ಆಗಿಬಿಟ್ಟೆ ನನ್ನ ಗಂಡನ ಅಂತ. ಸಗಣಿ ನೀರೆಲ್ಲ ಕಲಸ್ಕೊಂಡು ಎರ್ಚ್ಕೊಂಡೆ. ಸಿಮೆಂಟ್ನೆಲ್ಲ ಸಾರಿಸಿಲ್ಲ ಅಂದರೂ ಪರವಾಗಿಲ್ಲ, ಗುಡಿಸಿ rangoli ಹಾಕೋಬೋದು, ನಮ್ಗೆ ಅನುಕೂಲ ತಕ್ಕಂತೆ. ಆದರೂ ಸಗಣಿ ಸಾರಿಸ್ಬಿಟ್ಟು rangoli ಹಾಕಿದ್ರೆ ಅದೊಂಥರ ಲಕ್ಷಣ ಅನಿಸ್ತೈತೆ ನನಗೆ ಮನೆಗೆ, ಮತ್ತು ನೋಡೋಕ್ಕೂ ಲುಕ್ ಚೆನ್ನಾಗಿ ಕಾಣಿಸ್ತೈತೆ. ಒಳ್ಳೇದಲ್ವಾ ಸಗಣಿಲಿ ಬಾಗಿಲು ಸಾರಿಸೋದು ಎಲ್ಲ. ಅದಕ್ಕೋಸ್ಕರ ತುಂಬ ವರ್ಷ ಆದಂಗೆ ಅನಿಸ್ಬಿಟ್ಟಿದೆ ನನಗೆ. ಒಂದೆರಡು ತಿಂಗಳಿಂದ ಸಾರಿಸಿರ್ಲಿಲ್ಲ ಸಗಣಿನಲ್ಲಿ, ಹಬ್ಬಗಳಲ್ಲೂ ಸಹ ಸಾರ್ಸೋಕ್ಕಾಗ್ತಾ ಇರಲಿಲ್ಲ. ಬಾಗಿಲಲ್ಲಿ ಸಿಮೆಂಟು ಅದು ಇದೆಲ್ಲ ನೋಡ್ಬಿಟ್ಟು ಈಗ ಕೊನೆದಾಗಿ ಸಾರಿಸ್ಮೇಲೆ ಜೀವನ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಗುಡ್ಸೋಕ್ಕೆ ಕಡ್ಡಿ ಪರ್ಕೆ ಬೇರೆ ಸಿಕ್ಬಿಡ್ತಾ, ಇದು ಅಂಚೆ ಕಡ್ಡಿ ಪರ್ಕೆ, ಅದು ಇದ್ದಿದ್ದು ಖುಷಿ ಆಗೋಯ್ತು. ಯಾವಾಗಲೂ ತೆಂಗಿನ ಕಡ್ಡಿ ಪರ್ಕೆನಲ್ಲಿ ಸಾರಿಸ್ತಿದ್ದೆ, ಅದು ಅಲ್ಲಲ್ಲೇ ಉಳ್ಕೊಬಿಡ್ತೈತೆ ಸಗಣಿ ಎಲ್ಲ. ಈ ಪರ್ಕೆಲ್ಲಿ ಸಾರಿಸಿದ್ದಕ್ಕೆ ನೀಟಾಗಿ ಸರಿ ಹೋಯ್ತು. ಬೆಳಗ್ಗೆ ಬೆಳಗ್ಗೆ ಹಿಂಗೆ ಸಾರಿಸ್ಬಿಟ್ರೆ ಬೇಗ ಒಣಗ್ಕೋತಿದೆ ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ. ಆಮೇಲೆ ಫ್ರೆಶ್ ಆಗಿ ಬಂದು ಹೊಸ್ಲಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ, ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಈ ಸಲ ನಾನು ಹೆಚ್ಚಿಗೆ ಎದ್ಬಿಡ್ತೀನಿ ಫ್ರೆಂಡ್ಸ್, ಹೊಸ್ಲು ಹಾಕ್ಕೊಡೋ ತನಕ ಬಿಡಲ್ಲ ನಾನು. ಹಿಂಗೆ ಹೇಳ್ತಾ ಇದ್ದೀನಿ, ಮತ್ತು ನಿಮ್ಗೆ ಕಮೆಂಟ್ ಮಾಡೋದೆಲ್ಲ ತೋರಿಸ್ತಾನೆ ಇದ್ದೀನಿ ಶಿವಾಗೆ, ನೋಡಿ ಹೊಸ್ಲ್ದು ಕೇಳ್ತಾವ್ರೆ ಫ್ರೆಂಡ್ಸ್ ಅಂದರೆ. ಅದಕ್ಕೆಲ್ಲ ಟೈಮ್ ಬರಬೇಕು ಅಂತೈತೆ. ಏನು ಮದುವೆನ ಮುಹೂರ್ತ ಇಟ್ಟು ಹೊಸ್ಲಿಡೋಕ್ಕೆ? ನಾನು ಕಟ್ಕೊಂಡಿರೋದು ಶಿವನಲ್ಲ ಫ್ರೆಂಡ್ಸ್, ಸೋಂಬೇರಿನ. ಹಂಗಾಗಿ ಯೋಚನೆ ಮಾಡಬೇಡಿ ಫ್ರೆಂಡ್ಸ್, ನಾನೇ ಅದಕ್ಕೊಂದು ಐಡಿಯಾ ಮಾಡಿದ್ದೀನಿ. ನಮ್ಮ ಫ್ರೆಂಡ್ಸ್ ಕೊಟ್ಟಿರೋ ಐಡಿಯಾನೇ ಇದು. ಆ ಐಡಿಯಾಕ್ಕೆ ಟೈಮ್ ಬರ್ತಾಯಿಲ್ಲ ನೋಡಿ, ನಾನು ಟೈಮ್ ಬರ್ತಾಯಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ಅದನ್ನು ಮಾಡ್ತೀನಿ ನಾನು. ಆದರೆ ನಾನು ಸಿಮೆಂಟು ಪ್ಲಾಸ್ಟಿಂಗು ಅದು ಇದು ಮಾಡಲ್ಲ, ಸಿಂಪಲಾಗಿ ಒಂದು ಟ್ರಿಕ್ಕು ಯೂಸ್ ಮಾಡ್ತೀನಿ.
ಹೊಸಲೆಲ್ಲ ಅರ್ಶಿನ ಕುಂಕುಮ ಹಾಕಿದಾದ್ಮೇಲೆ ಅಲ್ಲೂ ಸ್ವಲ್ಪ rangoli ಹಾಕ್ಬಿಟ್ಟು ಆಮೇಲೆ ಇಲ್ಲಿ ಬಂದೆ. ಈ rangoli ಮೇಲೆ ನಿಮಗೊಂದು ಚಾಲೆಂಜ್ ಫ್ರೆಂಡ್ಸ್, ಈ rangoli ನ ಯಾರಾದರೂ ಟ್ರೈ ಮಾಡಿ ಕರೆಕ್ಟಾಗಿ ಬಂತ ಅಂತ ನನಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ತಲೆನೋವಿನ rangoli ಇದು. ಇದನ್ನು ಹಾಕಬೇಕು ಅಂದರೆ ನಾವು ಒಂದೆರಡು ತಲೆನೋವು ಮಾತ್ರ ನುಂಗ್ಬಿಟ್ಟೆ ಹಾಕಬೇಕು, ಆ ರೇಂಜಿಗೆ ತಲೆನೋವು rangoli. ಹತ್ತರಿಂದ ಎರಡು ಚುಕ್ಕಿ ಇದು. ನೋಡೋಕ್ಕೆ ಸ್ವಲ್ಪ ಸಿಂಪಲಾಗಿ ಈಸಿಯಾಗಿ ಕಾಣಿಸ್ತೈತೆ. ಆಗ್ತಾ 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 ತಲೆ ನೋವೇ ಬಂದ್ಬಿಡ್ತೈತೆ. ಅದಕ್ಕೆ ಈ rangoli ನ ಫುಲ್ ಸ್ಕಿಪ್ ಮಾಡದೆ ತೋರಿಸ್ತಾ ಇದ್ದೀನಿ. ಯಾವಾಗಲೂ ದೊಡ್ಡ ಎಳೆ ಹಾಕ್ತೀನಿ ಈ ಥರ rangoli ಗಳಿಗೆ. ಸಣ್ಣ ಎಳೆ ಹಾಕೋದಕ್ಕೆ ಮೇನ್ ಕಾರಣನೇ ಇದೆ. ಒಂದು ಸ್ವಲ್ಪ ಮಿಸ್ ಆಗ್ಬಿಡ್ತು ಅಂದ್ರೂ ತಲೆನೋವು ಬಂದ್ಬಿಡ್ತೈತೆ, ಎಲ್ಲಿ ಮಿಸ್ ಆಯಿತು ಅಂತಲೂ ಗೊತ್ತಾಗಲ್ಲ. ಆ ಥರ ನೋಡ್ತಾ ಹೋಗಿ ಫ್ರೆಂಡ್ಸ್, ಯಾವ ರೇಂಜ್ಗೆ ಐತೆ ಈ rangoli ಅಂದರೆ ಹೆಬ್ಬಾವು, ಕೆರೆ ಹಾವು, ಎರೆಹುಳ ಎಲ್ಲನೂ ಸಹ ಇದ್ರೊಳಗೆ ಇರ್ತೈತೆ. ಅದೇ ಸಿಕ್ಕಾಪಟ್ಟೆ ತಲೆನೋವು, ಎಲ್ಲವೂ ಮಿಕ್ಸ್ ಆಗಿಬಿಟ್ರೆ ಹೆಂಗಿರ್ತೈತೆ ನಮಗೆ ತಲೆನೋವು, ಆ ಥರ ಇರ್ತೈತೆ. ದೇವ್ರ ಗುಡೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್, ಧೂಳುಗಳೆಲ್ಲ ಒರೆಸಿ. ಶಾಕಿಂಗ್ ವಿಷಯ ಏನಂದರೆ ಫ್ರೆಂಡ್ಸ್, ಈ ಕಲರ್ ಹೂವು ನನ್ನ ಫೇವ್ರೆಟ್ಟು. ಫಸ್ಟ್ ಟೈಮ್ ಶಿವ ತಂದೈತೆ ಫ್ರೆಂಡ್ಸ್. ಇದು ಒಂಥರ ಶಾವಂತಿ ಜಾತಿಗೆ ಸೇರಿದ ಒಂದೇ ಒಂತಿ, ಯಾವುದೋ ಒಂದು ಒಂತಿ, ಇದ್ರ ಹೆಸರು ಗೊತ್ತಿಲ್ಲ ಫ್ರೆಂಡ್. ಸಕ್ಕತ್ತಾಗೈತಲ್ಲ, ಬಟ್ ದೇವ್ರಿಗೆ ಇಟ್ಟರೆ ಇದು ಎದ್ದು ಕಾಣಿಸಲ್ಲ. ಯಾಕಂದರೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರ್ತೀವಿ, ದೇವ್ರ ಗುಡು ದೇವ್ರ ಫೋಟೋ ಸಹ ಅರ್ಶಿನ ಕುಂಕುಮ ಕಲರೇ ಇರ್ತೈತಲ್ಲ, ಈ ಹೂವು ಇಟ್ಟರೆ ಎದ್ದು ಕಾಣಲ್ಲ ದೇವರು. ಅದಕ್ಕೆ ಯೆಲ್ಲೋ ಕಲರ್ ಹೂವನೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಆದರೆ ಯಾವ ಹೂವು ಆದರೂ ಪರವಾಗಿಲ್ಲ, ದೇವ್ರಿಗೆ ಇಷ್ಟ ಆಗ್ತೈತೆ ಅಂತಲೂ ಹೇಳ್ತೀನಿ.
ಅಂತ ಇಂತ ಬೆಳಗ್ಗೆ ಬೆಳಗ್ಗೆನೆ puje ಮುಗೀತು, ನಿರಾಳ ಆಯಿತು ಫ್ರೆಂಡ್ಸ್. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ puje ಮಾಡಬೇಕು ಅಂತ ಹೇಳೋದು. ಒಂದೊಂದ್ಸಲ ಮೈ ಬಾರ ಆಗ್ಬಿಟ್ಟು ಸಂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಟಿಫನಿಗೆ ಬರೋಣ. ರಾತ್ರಿ ನಾನು ಹನ್ನೆರಡು ಗಂಟೆಯಲ್ಲಿ ಮೊಳಕೆ ಕಾಳೆಲ್ಲ ನೆನ್ಸಾಕ್ತೆ. ನೈಟ್ ಹೊತ್ತು ಸಿಕ್ಕಾಪಟ್ಟೆ ಕೀಲು ನೋವು ಬರ್ತೈತೆ ಫ್ರೆಂಡ್ಸ್ ನನಗೆ, ಮೈಕೈ ನೋವು. ನಾನ್ ವೆಜ್ ಎಲ್ಲ ಬಿಟ್ಟಿದ್ದೀನಲ್ಲ ಅದಕ್ಕೆ ಅಂತ ನನಗೆ ಗೊತ್ತು. ನಾನ್ ವೆಜ್ಜೇ ಒಂಥರ ಎನರ್ಜಿ ಫ್ರೆಂಡ್ಸ್ ನನಗೆ, ಅದನ್ನೇ ಬಿಟ್ಟು ನಾನು ಹೆಂಗೆ ಬದುಕೋದು? ಆ ಪ್ಲೇಸ್ಗೆ ನಾನೊಂದು ಮೊಳಕೆ ಕಾಳು ಕಟ್ಟೋಣ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಅಂದ್ಬಿಟ್ಟು ಕಾಳೆ ತಿನ್ನೋಣ, ಮಿಕ್ಸ್ ಕಾಳು, ಮೊಳಕೆ ಕಾಳು ಕಾಳು ಎರಡು ಒಂದೇ ಅಲ್ಲ. ಮೊಳಕೆ ಬಂದರೆ ಒಂದು ಸ್ವಲ್ಪ ಅದ್ರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರ್ತೈತೆ. ಇದರಲ್ಲಿ ಒಂದು ಸ್ವಲ್ಪ ಕಾಳುಗಳನ್ನ ಎತ್ಕೊಂಡು ಕಾಳು, ಸೊಪ್ಪು, ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾರು ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್ ನಿಮಗೆ? ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ. ಅದೇ ಸಾರನ್ನ ನಾನು ಇವಾಗ ಮಾಡಬೇಕು ಅಂತಿದ್ದೀನಿ. ಸ್ವಲ್ಪ ಟೈಮ್ ತಗೋತೈತೆ ತರಕಾರಿ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಳ್ಳೋದು, ಆದರೂ ಅದೇ ಮಾಡ್ತೀನಿ. ಸಂಜೆಗೂ ಆಗಂಗೆ ಮಾಡಿಟ್ಕೊಬಿಟ್ರೆ ಸೂಪರ್ ಡೂಪರ್ ಆಗಿರ್ತೈತೆ. ಅದ್ರ ಜೊತೆಗೆ ಹಳಸಿನಕಾಯಿ ಹಾಕಿದ್ರೆ ಇನ್ನೂ ಸೂಪರಾಗಿರ್ತೈತೆ ಅಂತ ನನ್ನ ಮನ್ಸು ಹೇಳ್ತೈತೆ. ಗಂಡಪ್ಪ ಒಂದು ನಿಮಿಷ,
ಏನು
ಹಳಸಿನಕಾಯಿ ಕುಯ್ ಕೊಡ್ತೀಯಾ?
ಇಲ್ಲ
ಕಿತ್ಕೊ ಬಂದಿಲ್ಲ ಇನ್ನ.
ಹಲಸಿನಕಾಯಿ ಏನಾಗ್ತದೆ?
ಹಾಂ, ಕಾಯಿ ಹಣ್ಣಲ್ಲ, ಕಾಯಿ ಸಾಂಬಾರ್ಗೆ.
ಹಣ್ಣು ನೋಡು ನೋಡು.
ಇದು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ ಫ್ರೆಂಡ್ಸ್. ಇದು ಸ್ಕ್ರೀನು ನೀವು ಹೇಳಿದ್ರಲ್ಲ, ಒಂದು ಇಲ್ಲಿಗೆ ಇಲ್ಲಿಗೆ ಒಂದು ಸ್ಕ್ರೀನ್ ಹಾಕ್ಕೊಳ್ಳಿ, ದೇವ್ರ ಮನೆ ಕಾಣಿಸ್ಬಾರ್ದು ಎದುರುಗಡೆ ಅಂತ, ಅದಕ್ಕೆ ಇದನ್ನು ತಗೊಂಡಿದ್ದೆ. ತೋರಿಸ್ತೀನಿ ಹೆಂಗೈತೆ ಅಂತ. ಎಷ್ಟು ದಿನದಿಂದ ಅನ್ಕೊಂಡಿದ್ ನಾವು ಇದನ್ನ ತಗೋಬೇಕು ಅಂತ. ಇದು ನನ್ನ ಫೇವ್ರೆಟ್ ಪಿಂಕ್ ಕಲರೇ ಬೇಕು ಅಂತ ಬುಕ್ ಮಾಡಿದ್ರೆ ಅದು ಸ್ವಲ್ಪ ರೆಡ್ ಬಂದೈತೆ ಪಿಂಕ್ ಬುಕ್ ಮಾಡಿದ್ರೆ. ಅಂದರೆ ಫ್ಲಿಪ್ಕಾರ್ಟಲ್ಲಿ ಪಿಂಕ್ ಅಂದರೆ ರೆಡ್ ಇರ್ಬೇಕು, ರೆಡ್ ಅಂದರೆ ಪಿಂಕ್ ಇರಬೇಕು. ಕ್ವಾಲಿಟಿ ಸಕ್ಕದೈತೆ ಫ್ರೆಂಡ್ಸ್. ಇನ್ನೂರ ಒಂಬತ್ತು ರೂಪಾಯಿ. ಸಿ ಫ್ರೆಂಡ್ಸ್, ಓ ಇದು ಕೋಲ್ ಬೇಕಲ್ಲ ಇದ್ರೊಳಗೆ ಹಾಕೊಳ್ಳೋದಕ್ಕೆ, ಈ ಥರ ಐತೆ. ಅಂದರೆ ಒಂದು ಸ್ವಲ್ಪ ತೆಳ್ಳಗೆ ಐತೆ. ಓಕೆ ಫ್ರೆಂಡ್ಸ್, ಇದನ್ನು ಸಂಜೆ ಹಾಕೊಳ್ಳೋಣ. ಈಗ ಅಡುಗೆಗೆ ಬರೋಣ. ಹೊಟ್ಟೆ ಹಸಿವು ಸಿಕ್ಕಾಪಟ್ಟೆ. ಕಟ್ ಮಾಡಿ ಕೊಡ್ತು ಫ್ರೆಂಡ್ಸ್. ಇದನ್ನು ಕುಯ್ಕೊಳ್ಳೋದು ಎಷ್ಟು ಟೈಮ್ ತಗೋತೈತೆ ಅನ್ನೋ ಗೊತ್ತಿಲ್ಲ. ಚಾಕುಗೆ ಎಣ್ಣೆಯನ್ನು ಹಚ್ಕೋಬೇಕು. ಕಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟು ಆಮೇಲೆ ಬಳಸ್ಬೇಕಿದೆಲ್ಲ. ಬಟ್ ಈಗ ತಾನೇ ಐಡಿಯಾ ಬಂತು ಫ್ರೆಂಡ್ಸ್ ನನಗೆ ಸಾಂಬಾರ್ಗೆ. ಟಿಫನ್ ಮಾಡಲಿಲ್ಲ, ಎನರ್ಜಿ ಬರ್ತಾ ಇಲ್ಲ.
ಇವಿಷ್ಟು ಐಟಮ್ಸ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಳಸನಕಾಯಿ ಉಂಡುಂಡೆ ಬಿಡಿಸಿಕೊಂಡಿದ್ದೀನಿ, ಎಳೆದು ಚೆನ್ನಾಗಿದೆ. ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಎಲ್ಲ ಕಾಳು ಮಿಕ್ಸ್ ಐತೆ ಇದರಲ್ಲಿ. ಮತ್ತು ಒಂದು ಸ್ವಲ್ಪ ತರಕಾರಿ ತೊಗೊಂಡಿದ್ದೀನಿ, ಅದೇ ಬೀನ್ಸು, ಕ್ಯಾರೆಟು, ಸೋರೆಕಾಯಿ ಇಷ್ಟೇ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಮತ್ತು ಮೇಯ್ನು ಸೊಪ್ಪು, ಇದು ಕೀರೆ. ಇವಿಷ್ಟು ಐಟಮ್ಸ್ ಬೇಕು ಫ್ರೆಂಡ್ಸ್. ಈಗ ಸಾರಿಗೆ ಒಂದು ದೊಡ್ಡ ಜಾತ್ರೆಯಲ್ಲಿ ಅಡುಗೆ ಮಾಡ್ದಂಗೆ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಅಡುಗೆ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡಿರೋ ನೆನೆಸ್ಕೊಂಡಿರೋ ಎಲ್ಲ ಕಾಳನ್ನು ತಗೋಬೇಕು. ಕಾಳುಗಳ ಟೇಸ್ಟೇ ಬೇರೆ, ಸೂಪರಾಗಿರ್ತೈತೆ. ಆಮೇಲೆ ತರಕಾರಿ ಎಲ್ಲ ಹಾಕ್ಕೊಂಡು ಹಳಸನಕಾಯಿ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇದರಲ್ಲೇ ಹಾಕ್ಕೊಬಿಡ್ತಾ ಇದ್ದೀನಿ. ಇಷ್ಟೆಲ್ಲ ತರಕಾರಿ ಹಾಕೊಂಡ್ಮೇಲೆ ಜಾಸ್ತಿ ನೀರು ಹಾಕೋಬಾರ್ದು, ತರಕಾರಿ ನೀರು ಬಿಟ್ಕೋತೈತೆ. ಸೋರೆಕಾಯಿ ಅಂತೂ ನೀರು ಬಿಟ್ಕೋತೈತೆ. ಅದಕ್ಕೆ ಒಂದು ಚೊಂಬಷ್ಟು ಮಾತ್ರ ನೀರು ಹಾಕಿ ಉಪ್ಪು ಹಾಕಿ ಆಮೇಲೆ ಸೊಪ್ಪು ಹಾಕೋತಾ ಇದ್ದೀನಿ. ಸೊಪ್ಪು ಮೇಲೆ ಉಪ್ಪು ಹಾಕೊಂಡ್ರೆ ಸೊಪ್ಪು ಮೇಲೇ ಎದ್ದು ಬಿಡ್ತೈತೆ, ತರಕಾರಿ ಜೊತೆಗೆ ಮಿಕ್ಸ್ ಆಗಿ ಬೇಯಲ್ಲ ಉಪ್ಪು. ಅದಕ್ಕೋಸ್ಕರ ಇದನ್ನು ಎರಡು ವಿಸಿಲ್ ಬೇಯಿಸ್ಕೋತೀನಿ. ಆಮೇಲೆ ಮಸಾಲೆ ರುಬ್ಬ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತೆಂಗಿನಕಾಯಿ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡು ಎರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಖಾರದ ಪುಡಿ, ಧನಿಯಾ ಪುಡಿ ಇಷ್ಟೇ ರುಬ್ಬಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ ಎಲ್ಲ ಆಲ್ರೆಡಿ ಬೇಯಿಸಕ್ಕೆ ಹಾಕಿರೋದ್ರಿಂದ ಮೊದಲನೇ ಸಲ ಈ ಥರ ರುಬ್ಬಿ ಮಾಡ್ತಿರೋದು. ಹೋದ ಸಲ ನಾನು ಹಂಗೆ ಮಾಡಿದ್ದೆ ರುಬ್ದೆ, ಆದರೆ ನೀವು ಒಂದು ಸಲ ರುಬ್ಬಿ ಮಾಡಿ ಟೇಸ್ಟ್ ಚೆನ್ನಾಗಿರ್ತೈತೆ ಅಂತ ಹೇಳಿದ್ರಿ. ಹಾಗಾಗಿ ಎರಡು ವಿಸಿಲ್ ಆದಮೇಲೆ ಒಂದು ಸ್ವಲ್ಪ ಮಿಕ್ಸ್ ಕೊಟ್ಕೊಂಡೆ, ಎಲ್ಲ ಕರೆಕ್ಟಾಗಿ ಬಂದಿತ್ತು. ಎರಡೇ ವಿಸಿಲ್ ಹಾಕ್ಬೇಕಂತೇನಿಲ್ಲ, ಒಂದು ವಿಸಿಲ್ ಹಾಕ್ಕೊಂಡು ಸರೋಗ್ತೈತೆ. ಈ ಥರ ಮಸಾಲೆ ಕ ರುಬ್ಕೊಂಡಿರೋದನ್ನ ಹಸಿ ಮಸಾಲೆನೇ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಸಾಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬೇಕಾದ್ರೆ ಇನ್ನೊಂದು ಸಲ ಇನ್ನೊಂದು ವಿಸಿಲ್ ಹಾಕ್ಕೊಂಡ್ರು ಆಯಿತು. ಆದರೆ ನಾನು ಆಲ್ರೆಡಿ ಎರಡು ವಿಸಿಲ್ ಬೇಯಿಸ್ಕೊಂಡಿರೋದ್ರಿಂದ ಮಸಾಲೆ ಕಲಸಿದ್ಮೇಲೆ ಒಂದೇ ವಿಸಿಲ್ ಹಾಕ್ಕೊಳ್ತೀನಿ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕು. ಒಂಥರ ಕಳ್ಳೆ ಸಾರು ಮಾಡೋ ಥರ ಫೀಲ್ ಆಗ್ತೈತೆ ನನಗೆ, ಕಳ್ಳೆ ಒಂದು ಮಿಸ್ಸಿಂಗು. ಅದ್ರ ಬದಲು ಹಳಸನಕಾಯಿ ಹಾಕ್ಕೊಂಡಿದ್ದೀನಿ. ಕೆಲವರಿಗೆಲ್ಲ ಇದು ವಿಚಿತ್ರ ಅನ್ಸ್ಬೋದು, ತರಕಾರಿ ಸೊಪ್ಪೆಲ್ಲ ಒಟ್ಟಿಗೆ ಬೇಯಿಸ್ಕೊಂಡು ತಿಂತಾರ ಅಂತ. ನಮ್ಮ ಕಡೆ ಇದೆಲ್ಲ ಕಾಮನ್ ಫ್ರೆಂಡ್ಸ್, ನಾವು ಒಂಥರ ಕಾಡು ಜಾತಿಗೆ ಸೇರಿದವರು, ಎಲ್ಲ ಸೇರಿ ತಿಂತೀವಿ. ಈ ಥರ ರುಚಿಯಾದ ಸಾಂಬಾರು ಅಂತೂ ಸಿಕ್ಕಾಪಟ್ಟೆ ಇಷ್ಟ, ತುಂಬ ಟೇಸ್ಟಾಗಿರ್ತೈತೆ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಸೈಡ್ಗೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೂ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ. ಆದರೆ ನಾನು ಕಂಜೂಸು, ಹಂಗಾಗಿ ಸಿಂಪಲಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವು ಇಷ್ಟೇ ಹಾಕ್ಕೊಂಡು ಒಗ್ಗರಣೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸಾಂಬಾರಿಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಕುದಿ ಕುದಿಸ್ಕೊಳ್ಳೋದು. ಇದು ಕುದಿಯೋ ಗ್ಯಾಪಲ್ಲಿ ನಾನು ಮುದ್ದೆನೂ ಮಾಡ್ಕೊಬಿಟ್ಟಿದ್ದೆ. ಸೂಪರಾಗಿತ್ತು ಕಾಂಬಿನೇಷನ್ ಮಾತ್ರ. ಏನದು
ಈರುಳ್ಳಿ
ಈರುಳ್ಳಿ ಇದ್ರಲ್ಲಿ ಏನು ಮಾಡ್ತಾರಪ್ಪಿ?
ಮೊಟ್ಟೆ ಉರಿ.
ಇದ್ರಲ್ಲ
ಹ್ಞೂ
ಇದ್ರಲ್ಲಿ ನಾನು ಒಂದು ಅಡುಗೆನೂ ಯಾವತ್ತೂ ಮಾಡಿಲ್ಲ ಲೈಫಲ್ಲಿ.
ನೋಡ ಮೊಬೈಲ್.
ಈರುಳ್ಳಿ ಹುಲ್ಲು ಫ್ರೆಂಡ್ಸ್, ಇದು ಏನು ಮಾಡ್ತಾರೆ ಇದರಲ್ಲಿ? ಈ ಈರುಳ್ಳಿಲಿ ಏನೋ ಗೊತ್ತು, ಸಾಂಬಾರು ಮಾಡ್ತಾರೆ, ಸೂಪರ್ ಆಗಿರ್ತೈತೆ. ಈ ಹುಲ್ಲು ತಗೊಂಡು ಏನು ಮಾಡೋದು, ನಾನು ಮೇಯ್ಕೋಬೇಕಷ್ಟೇ. ಓಕೆ ಫ್ರೆಂಡ್ಸ್, ಈರುಳ್ಳಿಲಿ ಏನೆಲ್ಲ ರೆಸಿಪಿ ಮಾಡ್ಬೋದು ಅಂತ ನಾಳೆ ನೀವು ಕಾಮೆಂಟ್ ಮಾಡಿ. ಶಿವಾಗ ಮಾತ್ರ ಒಂದು ಸ್ವಲ್ಪ ಮೊಟ್ಟೆ ಫ್ರೈ ಮಾಡಿಕೊಡ್ತೀನಿ. ಬರ್ಗೆಟ್ ಕೂತೈತೆ ಈ ಥರ ನಾನ್ ವೆಜ್ಗಳಿಗೆ, ಮೊಟ್ಟೆಗೆ ಎಲ್ಲ ಎಲ್ಲಾದರೂ ಹೋಗಲಿ. ನನಗಂತೂ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು ಫ್ರೆಂಡ್ಸ್. ನಾನು ರೊಚ್ಚಿಗೆ ಎದ್ಬಿಟ್ಟೆ, ನನಗೇನಾರ ತಂದು ಕೊಟ್ಟಿಲ್ಲ ಅಂದ್ರೆ ಇವತ್ತು ಅಷ್ಟೇ, ನನ್ನ ಕೈಲಿ ಆಗೋದೇ ಇಲ್ಲ ಅಂತ. ಅದಕ್ಕೆ ಏನೋ ಒಂದು ಹೆಲ್ದಿಯಾಗಿರೋದು ನೋಡಿ ತಗೊಬರ್ತೀನಿ ಅಂತ ಹೋಯ್ತು. ಮತ್ತೆ ನಾನು ಎಷ್ಟು ದಿನ ತಾಳ್ಮೆಯಿಂದ, ಇದೇನಪ್ಪ ಬಾಕ್ಸ್ ತಂದಿದ್ಯಾ? ಏನೋ ಬಿಸಿ ಬಿಸಿ ಐತೆ,
ಹ್ಞೂ ಬಿಸಿ ಬಿಸಿ ಮೊಟ್ಟೆ ಮೊಟ್ಟೆ.
ಮೊಟ್ಟೆ ಮರ್ತ್ಬಿಟ್ಟು ಬಂದ.
ನಾನು ಮಾಡ್ಕೊಡೋದಿಲ್ಲಲ್ಲ.
ಅದೇ ನನಗೆ ಸ್ನ್ಯಾಕ್ಸ್ ತಂದ್ಕೊಟ್ಟಿಲ್ಲ ಅಂದರೆ ಮಾಡ್ಕೊಡಲ್ಲ ಅಂದೆ, ತಂದ್ಕೊಟ್ರೆ ಮಾಡ್ಕೊಡ್ತೀನಿ ಅಂದೆ. ಡೀಲ್ is deal. ಬೇಡ ಹಂಗಾರೆ ಹೋಗ್ತೀಯ ಮತ್ತೆ.
ಬೈತೀನಿ. ಯಾಕಂದ್ರೆ
ಏನು ತಂದಿದ್ಯಾ? ಈ ಪ್ಲಾಸ್ಟರ್ ಬೇಕೇ ಬೇಕು ಫ್ರೆಂಡ್ಸ್.
ಬೆಣ್ಣೆ ಬಿಸ್ಕೆಟ್, ಬೆಣ್ಣೆ ಬಿಸ್ಕೆಟ್
ಹಾಂ, ಬೆಣ್ಣೆ ಬಿಸ್ಕೆಟಾ? ಈ ಥರ ಪ್ಲಾಸ್ಟರ್ ಯಾಕಂದರೆ ಫ್ರೆಂಡ್ಸ್ ಕೈ ಕಾಲು ನನಗೆ ಹಿಡ್ಕೊಬಿಡ್ತಿತ್ತು ಆಗಲ್ಲ, ಹೇಳದ್ನಲ್ಲ ಫ್ರೆಂಡ್ಸ್, ಶಕ್ತಿ ಇಲ್ಲ, ಅದಕ್ಕೆ ಇದು ಇದು ನಮಗೆ ಶಕ್ತಿ ಕೊಡಲ್ಲ, ಸ್ವಲ್ಪ ರಿಲೀಫ್ ಕೊಡ್ತಿದೆ ಅಷ್ಟೇ. ಈ ವಯಸ್ಸಿಗೆ ಈ ಬಾಳು ಮೂರು ತಿಂಗಳಾಗಿತ್ತು. ಸ್ನ್ಯಾಕ್ಸ್ ಮುಖ ನೋಡಿ, ಹಾ ಬೇಕ್ರಿ ಸ್ಮೆಲ್ಲೆಲ್ಲ ಇಲ್ಲೇ ಐತೆ, ಬೆಚ್ಚಗೈತೆ.
ಪರಮಾನಂದ.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ನಂಗೆ ಎಷ್ಟು ಇಷ್ಟನೋ, ಬಾಯಿಗಿಟ್ಟ ಕರ್ಗೋಗುತ್ತೆ. ಹ್ಞೂ
ನಾವು ತರಿಸ್ತಾ.
ಹ್ಞೂ ಏನೋ ಫ್ರೆಂಡ್ಸ್, ಬೆಳಗ್ಗೆಯಿಂದ ಏನಾರು ತಿನ್ನಬೇಕು ತಿನ್ನಬೇಕು ಸ್ವೀಟ್ ಏನಾರ ಅಂತ ಅನ್ನಿಸ್ತಾ ಇತ್ತು. ಈಗೇನೋ ಜಗಳ ಹೊಡೆದಾಡ್ಕೊಂಡು ಅದು ಇದು ಮಾಡ್ಕೊಂಡು ತರ್ಸ್ಕೊಂಡು ತಿಂದೆ. ತಿಂದಿದ ತಕ್ಷಣ ಏನಾರು ಖಾರ ತಿನ್ಬೇಕು ಖಾರ ತಿನ್ಬೇಕು ಅನಿಸ್ತೈತೆ. ಅಯ್ಯೋ ಕರ್ಮ. ಅದಕ್ಕೆ ಅರ್ಜೆಂಟಾಗಿ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಸಾಂಬಾರು ಕಲ್ಸ್ಕೊಂಡು ತಿನ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ ಆಗ್ತೈತೆ ಅಂತ, ಇಲ್ಲಾಂದ್ರೆ ಖಾರದ ಪುಡಿನೇ ತಿನ್ಬೇಕಾಗ್ತೈತೆ. ನಿಮ್ಗೂ ಹಂಗೇನೋ ಫ್ರೆಂಡ್ಸ್, ಸ್ವೀಟ್ ತಿಂದ ತಕ್ಷಣ ಖಾರ ಏನಾರ ತಿನ್ಬೇಕು ನನಗೆ. ಅದು ಏನು ವಿಚಿತ್ರ ಕಾಯಿಲೆಗಳು ನನಗೆ ಬರ್ತಾವೆ ಹುಡ್ಕೊಂಡು, ಇಲ್ಲ ಇರೋದೇ ಹಿಂಗೋ ಜನ ಜೀವನ ಗೊತ್ತಿಲ್ಲ. ನಿನ್ಗೂ ಹಂಗೇನಪ್ಪಿ, ಸ್ವೀಟ್ ಏನೋ ತಿಂದ ತಕ್ಷಣ ಖಾರ ತಿನ್ಬೇಕಾ?
ಹ್ಞೂ ಏನೋ ಗೊತ್ತಿಲ್ಲಪ್ಪ.
ಗೊತ್ತಿಲ್ಲ ಫ್ರೆಂಡ್ಸ್. ಸ್ಪ್ರಿಂಗ್ ಆನಿಯನ್ನ ತೊಳೆದ್ಬಿಟ್ಟು ಕಟ್ ಮಾಡ್ಬೇಕಾ? ಕಟ್ ಮಾಡಿಬಿಟ್ಟು ತೊಳಿ ಅಪ್ಪಿ, ಆ ಥರ ಕಟ್ ಮಾಡ್ಬಿಟ್ಟು ನೀರಿಗೆ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಅದು ಬೇಯಲ್ಲಪ್ಪಿ ಎಣ್ಣೆಲಿ. ತೊಳ್ಕೊ ಬಂದಿದೆ ತಾನೆ, ಹಂಗೆ ಕಟ್ ಮಾಡು ಪರವಾಗಿಲ್ಲ, ಬೇರೆ ಕಟ್ ಮಾಡ್ಕೋ.
ಏ ಇನ್ನದ ಮಣ್ಣು.
ಇನ್ನಾಯ್ತಾ?
ಹ್ಞೂ
ಹೆಂಗ್ ತೊಳೆದೆ ಹೇಳಿ? ಎಷ್ಟು ಸಲ ತೊಳೆದೆ ನೀನು?
ಮೂರನೇ ಸಲ.
ಮೂರ್ನಾಲ್ಕು ಸಲ. ಹಂಗೂ ಮಣ್ಣೋಗಿಲ್ಲ ಅದು. ಅದು ಹೆಂಗಪ್ಪಿ, ಅದು ಎತ್ಕೊಂಡು ಎಣ್ಣೆಲಿ ಬೇಯಲ್ಲ ಅದು.
ಕೋತಿಗೆ ಹೋಗ್ಬಿಡ್ತೀನಿ ಬೆಳಿಗ್ಗೆ.
ತಿನ್ನಲ್ಲ ನೀನು? ನಾನು ತೊಳ್ಕೊತೀನಿ ಬೆಳಗ್ಗೆಗೆ. ನೋಡಿ ಫ್ರೆಂಡ್ಸ್, ಇನ್ನೊಂದಿಷ್ಟು ಇಟ್ಟೈತೆ, ಎರಡೇ ಎರಡು ಮೊಟ್ಟೆ ಇಲ್ಲಿ ಕಿಟಕಿಲಿ ಇಟ್ಟೈತೆ. ಯಾವುದೋ ಕೋಳಿ ಬಂದು ಕಿಟಕಿಲಿ ಮೊಟ್ಟೆ ಇಟ್ಟಂಗೆ. ಚಿಚ್ಚಿ ಮೊಟ್ಟೆ ತೊಳ್ಕೊ ಆಮೇಲೆ. ಹಾಂ ಅಪ್ಪಿ, ನೀರ್ಗೆ ಹಾಕ್ಬೇಡಪ್ಪಿ, ಅದು ಎಣ್ಣೆಲಿ ಬೇಯಲ್ಲ. ಹೇಳೋದು ಅರ್ಥ ಮಾಡ್ಕೊಪ್ಪಿ.
ಬೆತ್ತಿದ್ರೆ ಯಾಕೆ ಬೇಯಲ್ತು?
ಆಯ್ತು ಮಾಡಪ್ಪ, ಅದು ಹೆಂಗೆ ಮಾಡ್ತೀನಿ ನೋಡೇ ಬಿಡ್ತೀನಿ. ಈ ಅವತಾರದಲ್ಲಿ ಮೊಟ್ಟೆ ಫ್ರೈ ಯಾರು ಮಾಡಿರಲ್ಲ ಪ್ರಪಂಚದಲ್ಲಿ. ತೊಳೆದ್ಬಿಟ್ಟು ಕಟ್ ಮಾಡ್ಬೇಕಪ್ಪಿ, ಕಟ್ ಮಾಡ್ಬಿಟ್ಟು ತೊಳೆಯೋದಲ್ಲ.
ತೊಳೆಬೇಕಾದ್ರೆ ಮಣ್ಣದ್ದೇ ಇಸ್ಬಿಟ್ಟು
ಅಂದರೆ ಸ್ಪ್ರಿಂಗ್ ಆನಿಯನ್ ಒಳಗಡೆ ಮಣ್ಣೋಗಿರ್ತೈತೆ ಅಂತಾರ ನೀನು ಅನಿಸಿಕೆ. ನನ್ನ ಕೈಲಿ ಆಗಲ್ಲ ಅಂತ ಒಂದು ಸ್ವಲ್ಪ ಮಾ ಕಟ್ ಮಾಡಿಕೊಡು ಅಂದರೆ ಈ ಅವತಾರ ಮಾಡ್ತಿದ್ದೆ ಫ್ರೆಂಡ್ಸ್. ಎಲ್ಲೈತಪ್ಪಿ ಮಣ್ಣು? ನೀಟಾಗಿ ತೊಳ್ಕೊ ಬಂದಿದೆಯಲ್ಲ.
ನಮ್ಮ ಪಾಡಿಗೆ ಪಟ್ಟದ್ದು.
ಬಾ, ಏನು ಎಫೆಕ್ಟ್ ಆಗ್ತೈತಪ್ಪಿ?
ಇಂಥ ಗಂಡನ ಹತ್ರ ನನ್ಗೆ ಬಾಳಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲರ ಭಟ್ರ ಕೆಲ್ಸಕ್ಕೆ ಹೋಗ್ಬಿಟ್ಟಿಯಾ?
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈ ಥರ ಬೇರ್ ಕಟ್ ಮಾಡ್ಕೊಂಡು ತೊಳ್ಕೊ ಬಂದ್ರೆ ಆಯಿತು, ಮಣ್ಣೆಲ್ಲಿಂದ ಬತ್ತೈತೆ?
ಹ್ಞೂ ಹೆಂಗಸ್ರಿಗೆ ಸರಿ ಆಯ್ತು.
ಹೆಂಗ್ಸ್ರಿಗೆ ಸರಿ ಅಲ್ಲ, ತಲೆ ಇರೋರ್ಗೆ ಸರಿ. ಇದು ಇದು ಚಿಕ್ಕ ಮಗುನು ಹೇಳ್ತೈತೆ ತೊಳೆದ್ಬಿಟ್ಟು ಕಟ್ ಮಾಡಬಾರ್ದು ಅಂತ, ಸರಿ ಕಟ್ ಮಾಡ್ಬಿಟ್ಟು ತೊಳಿಬಾರ್ದು ಅಂತ.
ಏಯ್ ಮಾಡ ಮಾಡ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಹಾಂ, ಇಂತ ನಿದ್ದೆ ಬರ್ತಿದೆ.
ಆಯ್ತಾಯ್ತಾಯ್ತು.
ನಮ್ಮ ಹತ್ರ ಆವಾಜ ಎಲ್ಲ ಹಾಕ್ಕೊಡಪ್ಪ. ಮೊಟ್ಟೆ ತಿಂತಾರದು ನೀನು, ನಾನು ಆವಾಜ್ ಹಾಕ್ಬೇಕಿರೋ ಲೆಕ್ಕ.
ಎರಡು ಮೊಟ್ಟೆ ತಿನ್ನೋದಕ್ಕೆ ಎರಡು ಮಾತಾಡ ಮಾತಾಡ್ತಾಳೆ.
ಎರಡು ಮೊಟ್ಟೆನಾ?
ಹ್ಞೂ
ಚಿಕನು, ಫಿಶ್ಶು. ಫ್ರೆಂಡ್ಸ್, ಇದು ಸ್ಕ್ರೀನ್ ಬುಕ್ ಮಾಡಿ ತಗೊಂಡಲ್ಲ, ಅದು ಒಡೆಯೋಕ್ಕೆ ಏನೇನೋ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಅದು ಕೋಲ್ ಬೇಕು ಫ್ರೆಂಡ್ಸ್, ಕಬ್ಬಣದು. ಏನೋ ಮಾಡ್ತಾ ಇದ್ದೀವಿ. ನಾಳೆ ಫಿಕ್ಸ್ ಮಾಡ್ತೀಯ ಅದಕ್ಕೆ?
ಹ್ಞೂ
ನಾಳೆ ಏನಾರ ಒಂದು ದಾರಿ ಮಾಡಿ ನಾಳೆ ಸ್ಕ್ರೀನ್ ಹಾಕ್ಕೊಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಕಾಣಿಸ್ತೈತೆ ಮನೆಗೆ. ಮೊದಲನೇ ಸಲ ಈ ಥರ ಸ್ಪ್ರಿಂಗ್ ಆನಿಯಲ್ಲಿ ಮೊಟ್ಟೆ ಫ್ರೈ ಮಾಡ್ತಿರೋದು ಹೆಂಗೆ ಬರ್ತಿತ್ತೋ ಅಂತ ಒಂದು ಟೆನ್ಷನಲ್ಲಿ ಬಾಂಡಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಹಿಂದೆನೇ ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡೆ. ಎಕ್ಸ್ಟ್ರಾ ಈರುಳ್ಳಿ ಏನು ಹಾಕ್ಕೊಂಡಿಲ್ಲ, ಬರೀ ಇದರಲ್ಲೇ ಮಾಡ್ತಿರೋದು. ಇಷ್ಟು ಕಟ್ ಮಾಡ್ಕೊಂಡಿದ್ದೆ ನಾನು ಎರಡು ಮೊಟ್ಟೆಗೆ. ಜೊತೆಗೆ ಉಪ್ಪು ಹಾಕ್ಕೊಂಡೆ. ಇದು ಫ್ರೈ ಆಗ್ತಾ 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 ಮೊಟ್ಟೆ ಕಮ್ಮಿ ಆಗ್ತೈತೆ, ಈ ಈರುಳ್ಳಿ ಸ್ಪ್ರಿಂಗ್ ಆನಿಯನ್ ಎಲ್ಲ ಜಾಸ್ತಿ ಆಗ್ಬಿಡ್ತೈತೆ ಅಂದ್ಕೊಂಡ್ರೆ ನೋಡಿದೆ ಅದು ಬೇಯ್ತಾ ಬೇಯ್ತಾ ಕಾಲು ಭಾಗದಷ್ಟು ಆಗೋಯ್ತು. ಪರವಾಗಿಲ್ಲ, ಈರುಳ್ಳಿ ಫ್ರೈಗೆ ಹಾಕ್ಕೋಬೋದು ಅಂತ ಅನ್ನಿಸ್ತು. ಆಮೇಲೆ ಎರಡು ಮೊಟ್ಟೆನ ಒಡೆದು ಹಾಕ್ಕೊಂಡೆ. ಇದೇ ಮೊದಲನೇ ಸಲ ಮಾಡ್ತಿರೋದ್ರಿಂದ ಮೊಟ್ಟೆ ಫ್ರೈ ಮಾಡ್ಬೋದು ಅಂತ ಗೊತ್ತಾಯಿತು. ಇನ್ನು ನೆಕ್ಸ್ಟ್ ಏನೇನು ಅಡುಗೆ ಮಾಡ್ಬೋದು ಅಂತ ನೀವು ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ದಿನಗಳಲ್ಲಿ ಇದನ್ನು ಸಹ ಪ್ರಯೋಗ ಮಾಡೋಣ. ಎಷ್ಟೊಂದೆಲ್ಲ ಅಡುಗೆ ಮಾಡಿದ್ದೀನಿ, ಇದೊಂದು ಬಿಟ್ಬಿಟ್ಟಿದ್ದೀನಿ, ಸ್ಪ್ರಿಂಗ್ ಆನಿಯನ್ ಮಿಸ್ ಆಗಿಬಿಟ್ಟೈತೆ. ಇದೊಂದೊಂದು ರೆಸಿಪಿ ಕಲ್ತ್ಕೊಬಿಟ್ರೆ ಎಲ್ಲ ಕಂಪ್ಲೀಟ್ ಅಡುಗೆ ಕಲ್ತಂಗೆ ಆಗ್ತೈತೆ. ಉರಿಬೇಕಾದ್ರೂ ಅಷ್ಟೇ ಗಮ್ ಅಂತ ಸ್ಮೆಲ್ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿ ಇತ್ತು. ಈ ಥರ ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡು ಜೊತೆಗೆ ಮೆಂತ್ಯ ಸೊಪ್ಪು ಹಾಕ್ಬೋದಾ ಅಂತ ಒಂದು ಯೋಚನೆ ಮಾಡಿದೆ. ಮೊದಲನೇ ಸಲ ಮಾಡ್ತಾ ಇರೋದು, ಪ್ರಯೋಗ ಎಲ್ಲ ಬೇಡ ಅಂತ ಸ್ಟಾಪ್ ಆದೆ. ಮೆಣಸು ಪುಡಿ ಇರಲಿಲ್ಲ, ಅದಕ್ಕೆ ಗರಂ ಮಸಾಲ ಹಾಕ್ಕೊಂಡೆ. ಮೆಣಸು ಪುಡಿ ಹಾಕ್ಕೊಳ್ಳೋದೇ ಮೊಟ್ಟೆ ಸ್ಮೆಲ್ ಸ್ಮೆಲ್ ಇರಬಾರ್ದು ತಿನ್ಬೇಕಾರೆ ಅಂತ ಅಂದ್ಬಿಟ್ಟು, ಆದರೆ ಅದೇ ಇಲ್ಲ ಅಂದರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಗರಂ ಮಸಾಲ ಹಾಕ್ಕೊಂಡೆ. ಆ ಸ್ಮೆಲ್ಲೇ ಬರಬಾರ್ದು ಮೊಟ್ಟೆ ಅಂತ. ಚೆನ್ನಾಗಿರ್ತೈತೆ ಗರಂ ಮಸಾಲೆ, ಇಲ್ಲಾಂದರೆ ಧನಿಯಾ ಪುಡಿ, ಎರಡರಲ್ಲಿ ಯಾವ್ದಾದ್ರು ನಡೀತೈತೆ, ಇಲ್ಲಾಂದರೆ ಮೆಣಸು ಪುಡಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನನಗನ್ಸಿದ್ದು ಚಟ್ನಿಗೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆ ಇವಕ್ಕೆಲ್ಲ ಸೂಟ್ ಆಗ್ತೈತೆ ಅಂತ ಅನ್ನಿಸ್ತು. ನೋಡೋಕೆ ಎಷ್ಟು ಚೆನ್ನಾಗೈತೋ ಟೇಸ್ಟ್ ಅಷ್ಟೇ ಚೆನ್ನಾಗೈತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಕ್ಕೆ ಸೂಪರ್ ಡೂಪರಾಗಿ ಕಾಣಿಸ್ತೈತೆ ಫ್ರೆಂಡ್ಸ್, ಆದರೆ ಟೇಸ್ಟು ಸಿ ಎರಡು ಮೊಟ್ಟೆಗೆ ನಾಲ್ಕು ಮೊಟ್ಟೆ ಅಷ್ಟು ಫ್ರೈ ಆಗೈತೆ.
ಇಷ್ಟೇ ಇರ್ತದೆ.
ಹ್ಞೂ, ಸ್ಪ್ರಿಂಗ್ ಆನಿಯನ್ ಫ್ರೈ ಮಾಡ್ತಾ ಮಾಡ್ತಾ ಕಮ್ಮಿನೇ ಆಗೋಯ್ತು.
ಸೂಪರ್.
ಸೂಪರ್ ಆಯ್ತಾ?
ಮುದ್ದೆ ಹೆಂಗಿತ್ತು ಗೊತ್ತಾ?
ಹ್ಞೂ, ಮುದ್ದೆ ಮಾಡ್ಕೊಡ್ಲಾ?
ಬೇಡ.
ಇದೇ ತಿಂತೀಯಾ? ಅನ್ನ ಆಗಲೇ ತಿನ್ಬಿಟ್ಟೆ ನೀನು. ಹೆಂಡ್ತಿ ಜೊತೆಲಿ ತಿನ್ನಲ್ಲ ಅಂದರೆ ಇನ್ನೂ ರುಚಿಯಲ್ಲ. ಹೆಂಗೆ ಮನ್ಸ್ಬತ್ತೈತಪ್ಪಿ, ಗಂಟ್ಲಲ್ಲಿ ಹೆಂಗೆ ಇಳಿತೈತೆ.
ಹಿಂಗೆ ಮಾಡಿದ್ರೆ
ಹ್ಞೂ,
ಆಯಿತು.
ನಾನು ತಿನ್ನಿಲ್ಲ ಅಂದರೆ ಟೇಸ್ಟ್ ಜಾಸ್ತಿ. ಏ ಬಿಲ್ಡಪ್ ರಾಜ, ಚೆನ್ನಾಗೈತಂತೆ ಫ್ರೆಂಡ್ಸ್. ಇನ್ಮೇಲೆ ಇದರಲ್ಲಿಂದನೂ ಪ್ರಯೋಗಗಳು ಸ್ಟಾರ್ಟ್ ಮಾಡ್ತೀನಿ ಇನ್ಮೇಲೆ.
ಚೆನ್ನಾಗಿ.
ಚೆನ್ನಾಯ್ತಾ? ಟಾಮುಗೆ ಅದೇ ಮೊಟ್ಟೆ ಅನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಗ್ ರೈಸೇ ಆಗೋಯ್ತು ಇವನಿಗೆ. ಹಾಂ ಹಾಂ, ಲಕ್ಕಿ ಮ್ಯಾನ್,
ಲಕ್ಕಿನಾ ನಾನಾ? ಯಾಕೆ? ಏನಿದು ಹೊಸ್ದಾಗಿದೆಯಲ್ಲ?
ತಿನ್ನಪ್ಪ ಅದೃಷ್ಟವಂತ.
ಇದ್ರಲ್ಲಿ ಅದೃಷ್ಟ ಮಾಡೋದೇನಿದೆ? ಅನ್ನ ಮೊಟ್ಟೆ ಕಲ್ಸಿಕ್ಕಿದೆ ಅಷ್ಟೇ ತಾನೇ.
ಬೆಡ್ಶೀಟ್ ಎಳ್ಕೊಂಡು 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 ಬತ್ತಾವನೆ ಈ ಕಡೆ. ಬಿಲ್ಡಪ್ ರಾಜ್ ತಿಂತಾವನೆ. ಅವನಿಗೆ ಡೌಟು ನಾನು ಮಾಡೋ ಅಡುಗೆ ಮೇಲೆ, ಅದಕ್ಕೆ ಯೋಚನೆ ಮಾಡ್ತಾವನೆ ತಿನ್ನೋದಾ ಬೇಡವಾ ಅಂತ. ತಿಂತಾವನೆ. ಓಕೆ ಟಾಮ್, ಬಾಯ್ ಬಾಯ್ ಡಾ, ಗುಡ್ ನೈಟ್ ಯಾ.
Okay, good night, bye bye.
ದೇವಸ್ಥಾನಕ್ಕೆ ಹೋಗೋಣ
ಯಾವಾಗ?
ಯಾವಾಗಾರ ಸರಿ.
ಹ್ಞೂ
ಹಿಂಗೆ ಗುರಾಯಿಸ್ತೀಯಾ?
ತಗೋ.
ಹಂಗೆ ಫ್ರೆಂಡ್ಸ್, ಇವಾಗೆ ಮೊಟ್ಟೆ ಹೊಟ್ಟೆ ಒಳಗೆ ಅರಳ್ಕೊಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡೋಣ. ದಿನಂತ್ ಸಾಯಿ ಇಪ್ಪತ್ತೈದನೇ ತಾರೀಕು birthday, wish you happy birthday.
Wish happy birthday.
ನಾಳೆನೆ. ಬಿಂದು ಅವ್ರದ್ದು ಎರಡನೇ ತಾರೀಕು ಬರ್ತಡೆ, ಇನ್ನೂ ತುಂಬ ಟೈಮ್ ಐತೆ. Advance happy birthday.
Happy birthday.
Savita sister hi.
Hi.
Pratima sister ಎರಡನೇ ತಾರೀಕೆ next month, happy advance happy birthday.
Happy birthday.
Rocking star Yash hi.
Hi.
Shock ಆದ್ರ ಫ್ರೆಂಡ್ಸ್? ನಾನು ಶಾಕ್ ಆದೆ. ಇದು ರಾಕಿಂಗ್ ಸ್ಟಾರ್ ಅಲ್ಲ, star Yash. Hi <laughs> Yash. Okay friends, ಇವತ್ತಿನ ವಿಡಿಯೋ ಇಷ್ಟ. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.